ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಾಶ್ಮೀರದಲ್ಲಿ ನಡೆದ ಹತ್ಯಾಕಾಂಡ, ಅದರ ನಂತರದ ಬೆಳವಣಿಗೆಗಳು, ಭಾರತದಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಘೋಷಣೆ ಮಾಡಬೇಕು ಅನ್ನುವ ಒತ್ತಾಯ, ಯುದ್ಧ ಒಂದೇ ಈಗಿರುವ ದಾರಿ ಅನ್ನುವ ಹಲವರ ನಂಬಿಕೆ, ಅದರ ಜೊತೆಗೆ ಸೇಡಿನ ಬಗ್ಗೆ ಮಾತು ಕೇಳಿಬರ್ತಾ ಇದೆ. ಸೇಡು ತೀರಿಸಿಕೊಳ್ಬೇಕು, ಇದು ಸಹಜ. ಭಾರತೀಯರಿಗೆ ಆಗಿರುವ ಗಾಯ ಇದು, ಭಾರತ ಮಾತೆಗೆ ಆದ ಗಾಯ ಅಂದ್ಕೊಳ್ಳಿ, ತಪ್ಪಿಲ್ಲ. ಗಾಯ ಆಗಿದೆ, ರಕ್ತಸ್ರಾವ ಆಗಿದೆ. ಆದ್ದರಿಂದ ಯುದ್ಧದ ಮಾತು ಕೇಳಿಬರ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ಮಾತು ಕೂಡ ಯುದ್ಧ ಪ್ರಾರಂಭ ಆಗಬಹುದು ಅನ್ನುವ ಸೂಚನೆಯನ್ನು ನೀಡುತ್ತೆ. ನಿನ್ನೆ ಬಿಹಾರಕ್ಕೆ ಚುನಾವಣಾ ಪ್ರಚಾರಕ್ಕೆ ಮೋದಿಯವರು ಹೋಗಿದ್ರು. ನಿತೀಶ್ ಕುಮಾರ್ ಪಕ್ಕದಲ್ಲಿದ್ದರು. ಇಬ್ಬರು ಬಹಳ ಆತ್ಮೀಯತೆಯಿಂದ ಮಾತಾಡ್ತಿದ್ರು, ಮಧ್ಯೆ ಮಧ್ಯೆ ನಗ್ತಾ ಇದ್ರು. ಅದಾದ ಮೇಲೆ ಪ್ರಧಾನಿ ಮಾತನಾಡಿದ್ರು. ಸೊ ಯಾವ ಕಾರಣಕ್ಕೂ ಕೂಡ ಈ ಹತ್ಯಾಕಾಂಡವನ್ನು ನಡೆಸಿದವರು ಮತ್ತು ಅದಕ್ಕೆ ಯಾರು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅವರನ್ನ ಬಿಡೋಲ್ಲ, ಶಿಕ್ಷಿಸ್ತೀವಿ ಅಂತಂದರು. ಜನ ಸಂತೋಷಪಟ್ಟರು, ಜನ ತಪ್ಪಾಳೆ ಹೊಡೆದ್ರು, ಎಲ್ಲ ಆಯ್ತು. ಹಾಗಿದ್ರೆ ಸೊ ಈಗ ಪಾಕಿಸ್ತಾನದಲ್ಲಿ ಏನಾಗ್ತದೆ? ಭಾರತದಲ್ಲಿ ವಿದ್ ಯುದ್ಧೋ ಯುದ್ಧದ ಒಂದು ಕಾರ್ಮೋಡ, ಯುದ್ಧೋನ್ಮಾದ ಅದು ಭಾರತದಲ್ಲಿ ಕಾಣ್ತಾ ಇದೆ. ಎಮೋಷನಲ್ ಆಗಿದ್ದಾರೆ ಜನ. ಸೊ ಪಾಕಿಸ್ತಾನವನ್ನ ಬಾಯಿ ಮುಚ್ಚಿಸಬೇಕು ಅನ್ನುವ ಮಾತು ಭಾರತದಲ್ಲಿ ಕೇಳಬೇಕು. ಪಾಕಿಸ್ತಾನದಲ್ಲಿ ಏನಾಗಿದೆ? ಬಹುಮಟ್ಟಿಗೆ ಪಾಕಿಸ್ತಾನದ ಪ್ರಮುಖ ನಗರಗಳಲ್ಲಿ, ಎಸ್ಪೆಷಲಿ ಲಾಹೋರ್, ಇಸ್ಲಾಮಾಬಾದ್ಗಳಲ್ಲಿ ಜನ ದಿನಸಿ ಅಂಗಡಿಗಳತ್ತ ದೌಡಾಯಿಸ್ತಿದ್ದಾರೆ. ಸೊ ಯೂಸ್ವಲಿ ದಿನಸಿ ಅಂಗಡಿಗಳಿಗೆ ಹೋಗುವವರು ಒಂದು ವಾರದ ದಿನಸಿಗಳನ್ನು ತರೋದು ಸಾಧಾರಣವಾಗಿ ಇಂಡಿಯಾ ಪಾಕಿಸ್ತಾನದಲ್ಲೆಲ್ಲ ಸಾಧ್ಯವಾಗುತ್ತೆ. ಆದರೆ ಈಗ ಬರುತ್ತಿರೋ ಮಾಹಿತಿಯ ಪ್ರಕಾರ ಈ ಒಂದು ಲಾಹೋರ್ನಲ್ಲಿ ಜನ ಸುಮಾರು ಮೂರು ತಿಂಗಳಿಗಾಗುವಷ್ಟು ದವಸ ಧಾನ್ಯಗಳನ್ನು ಮನೆಯಲ್ಲಿ ತರ್ತಾ ಇದ್ದಾರೆ ಅನ್ನುವುದು. ಇಡೀ ಪಾಕಿಸ್ತಾನದ ನಗರಗಳು, ಅಲ್ಲಿನ ಜನ ಯುದ್ಧ ಸಂಭವಿಸಬಹುದು ಅಂತೇಳಿ ಭಯಗ್ರಸ್ತರಾಗಿದ್ದಾರೆ. ಮುಂದೇನು ಅನ್ನುವ ಪ್ರಶ್ನೆ ಅವರನ್ನ ಕಾಡ್ತಾ ಇದೆ. ಯುದ್ಧ ಆದರೆ ಪಾಕಿಸ್ತಾನ ಈ ಬಾರಿ ಉಳಿಯಲ್ವೇನೋ ಅನ್ನುವ ಮನಸ್ಥಿತಿ ಕೂಡ ಅಲ್ಲಿ ಜನರಿಗಿದೆ ಅಂತ ವರದಿಗಳು ಬರ್ತಾ ಇವೆ. ಇನ್ನು ಪಾಕಿಸ್ತಾನದ ಆರ್ಮಿ ಬನ್ನಿ. ಸೊ ಅವರ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರು ಎಲ್ಲೂ ಸಾರ್ವಜನಿಕವಾಗಿ ಕಾಣಿಕೊಳ್ತಾ ಇಲ್ಲ. ಕೆಲವು ಮಾಹಿತಿಗಳ ಪ್ರಕಾರ ಅವರು ತುಂಬ ಡೌನ್ ಆಗಿದ್ದಾರೆ ಅಂತ ಹೇಳ, ಅವರು ಮಾತಾಡ್ತಾ ಇಲ್ಲ, ಮುಖ ಬಾಡಿ ಹೋಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಹಾಗಿದ್ರೆ ಅದಕ್ಕೆ ಕಾರಣಗಳೇನು? ಕಾರಣಗಳನ್ನ ನಾನು ನಿಮ್ಗೆ ಹೇಳೋಕ್ಕಿಂತ ಮೊದಲು ಅವರದ್ದೊಂದು ಥ್ರೆಟ್ ಹೇಳಬೇಕು. ಈ ಮುಳುಗುವವರು ಕೂಡ ಮುಳುಗುವ ಸಂದರ್ಭದಲ್ಲಿ ಒಂದು ಬ್ರೇವರಿಯನ್ನ ಯು ಸಿ ಎಕ್ಸ್ಪ್ರೆಸ್ ಮಾಡ್ತಾರೆ. ಗೊತ್ತಿದೆ, ಮುಳುಗೋಗ್ತೀನಿ ಅಂತ ಗೊತ್ತಿರುತ್ತೆ, ಆವಾಗಲೂ ಕೂಡ ನಾನು ಮಹಾನ್ ಬ್ರೇವ್, ನಾನು ಹೆದರಲ್ಲ ಅಂತ ಒಂದು ವಾತಾವರಣ ಸೃಷ್ಟಿಸುವುದಕ್ಕೆ ಪಾಕಿಸ್ತಾನ ಆರ್ಮಿ ಮತ್ತು ಸರ್ಕಾರ ಟ್ರೈ ಮಾಡ್ತಾ ಇದೆ. ನಮಗೇನೂ ಆಗಿಲ್ಲ, ನಾವು ಹೆದರಲ್ಲ, ನಾವು ಎದುರಿಸ್ತೀವಿ ಅಂತ. ಪರಿಸ್ಥಿತಿ ಹಾಗಿಲ್ಲ ಅನ್ನೋದು ಇನ್ನೊಂದು ವರದಿ. ಸೊ ಈ ರೀತಿ ಸಿ that threat ಅಂದರೆ ಭಾರತಕ್ಕೆ ಭಯ ಹುಟ್ಟಿಸಿ ಭಾರತ ಯುದ್ಧಕ್ಕೆ ಬರದಿರಲಿ ಅನ್ನೋ ಮನಸ್ಥಿತಿ ಪಾಕಿಸ್ತಾನದ ಸರ್ಕಾರ ಮತ್ತು ಅಲ್ಲಿಯ ಸೈನ್ಯಕ್ಕೆ ಇದ್ದಂತಿದೆ. ಸೊ ಆ ಕಾರಣಕ್ಕಾಗಿ ಒಂದು ಥ್ರೆಟ್. ಈ ಲೇಟೆಸ್ಟ್ ಅವ್ರ ಥ್ರೆಟ್ ಏನು ಅಂತಂದರೆ, ಯು ಸಿ ನಾವೇನು ಮಾಡ್ತೀವಿ ಗೊತ್ತಾ, ಭಾರತದಲ್ಲಿ ಏನು ಗಡಿಯಲ್ಲಿ ಬಾಕ್ರಾ ಅಣೆಕಟ್ಟಿದೆ, ಅದಕ್ಕೆ ಬಾಂಬ್ ಹಾಕ್ಬಿಡ್ತೀವಿ ಅಂತೇಳಿ ಅವ್ರು ಹೆದರಿಸ್ತಿದ್ದಾರೆ. ಬಾಂಬ್ ಹಾಕೋದಷ್ಟು ಸುಲಭನಾ? ಬಾಂಬ್ ಹಾಕಿದ್ರೆ ಏನಾಗುತ್ತೆ? ಬಾಂಬ್ ಹಾಕಿದ್ರೆ ಅಣೆಕಟ್ಟು ಒಡೆದ್ರೆ ನೀರು ಹೋಗ್ಬಿಟ್ಟು ಮುಳುಗ್ ಹೋಗೋದು ಪಾಕಿಸ್ತಾನ. ಕಾಮನ್ ಸೆನ್ಸೇ ಇಲ್ಲ. ಮೂರ್ಖರು. ಈ ಧರ್ಮ ಮತ್ತು ರಾಜಕೀಯ ಸೇರಿದಾಗ ಆಗೋದು ಹಿಂಗಿಲ್ಲ, ಮೂರ್ಖರನ್ನೇ ಸೃಷ್ಟಿ ಮಾಡುತ್ತೆ. ಧರ್ಮ ಮತ್ತು ರಾಜಕಾರಣ ಸೇರಿದಾಗ ಮೂರ್ಖರು ಮಾತ್ರ ಸೃಷ್ಟಿಯಾಗ್ತಾರೆ, ಅಯೋಗ್ಯರು ಸೃಷ್ಟಿಯಾಗ್ತಾರೆ. ಅವ್ರಿಗೆ ಯೋಚನೆನೇ ಇರಲ್ಲ. ಈ ಪಾಕಿಸ್ತಾನದಲ್ಲಿ ಈಗ ಆಗಿರುವುದು. ನಾನು ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬಿಡ್ತೀನಿ ಮುಂದೆ ಹೋಗೋಣ. ಸಿಮ್ಲಾ ಅಕಾರ್ಡ್ ಏನಿದೆ, ಸಿಮ್ಲಾ ಅಕಾರ್ಡನ್ನು ನಾವು ರದ್ದುಪಡಿಸ್ತೀವಿ ಅನ್ನುವ ಅನೌನ್ಸ್ಮೆಂಟನ್ನು ಪಾಕಿಸ್ತಾನ ಸರ್ಕಾರ ಮಾಡಿದೆ. ಅವ್ರಿಗೇನಾದ್ರು ತಲೆ ಬುದ್ಧಿ ಇದೆ? ಸಿಮ್ಲಾ ಅಕಾರ್ಡ್ ಏನಾಗಿದೆ ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ಭಾಳಷ್ಟು ಜನಕ್ಕೆ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಸಿಮ್ಲಾ ಅಕಾರ್ಡ್ ಏನಿದೆ ಅದು ನಮ್ಮ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದರು ಅವರು ಮತ್ತು ಎಪ್ಪತ್ತೊಂದರ ಯುದ್ಧದ ನಂತರ ಸೊ ಭುಟ್ಟೋ ನಡುವೆ ಆದ ಒಪ್ಪಂದ. ಆ ಒಪ್ಪಂದದ ಪ್ರಕಾರ ಆಗಿದ್ದೇನು, ಸುಮಾರು ತೊಂಬತ್ತು ಸಾವಿರಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರನ್ನ ನಾವು ಸೆರೆ ಹಿಡಿದಿದ್ವಿ, ಅವ್ರನ್ನ ಬಿಟ್ಕೊಡ್ಬೇಕು ಅನ್ನೋದು ಫಸ್ಟ್ ಕಂಡೀಷನ್. ಸೆಕೆಂಡ್, ಭಾರತ ಜಮ್ಮು ಮತ್ತು ಕಾಶ್ಮೀರ, ಪಾಕ್ ಆಕ್ಯುಪೈಡ್ ಜಮ್ಮು ಆ್ಯಂಡ್ ಕಾಶ್ಮೀರ ಏನಿದೆ ಅದು ಬಹಳಷ್ಟು ಭಾಗಗಳನ್ನು ಕ್ಯಾಪ್ಚರ್ ಮಾಡಿಬಿಟ್ಟಿತ್ತು. ಸೊ ಈ ಒಪ್ಪಂದದ ಪ್ರಕಾರ ಆ ಕ್ಯಾಪ್ಚರ್ ಮಾಡಿರುವಂತಹ ಭೂಮಿ ಏನಿದೆ ಪಾಕಿಸ್ತಾನದ್ದು, ಅದು ಅವರಿಗೆ ವಾಪಸ್ ಕೊಟ್ಟಿತ್ತು. ಆಯ್ತಾ? ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಎರಡು ಬಹಳ ಪ್ರಮುಖವಾದದ್ದು. ಒಂದು, ತೊಂಬತ್ತು ಸಾವಿರಕ್ಕೂ ಹೆಚ್ಚು ಪಾಕ್ ಸೈನಿಕರನ್ನ ಭಾರತ ಬಂಧಿಸಿತ್ತು, ಅವರ ವಾಪಸ್ ಕಳಿಸಿದ್ದು. ಸೆಕೆಂಡ್, ನಾವು ವಶಪಡಿಸಿಕೊಂಡಂಥ ಭೂಮಿ ಪಾಕಿಸ್ತಾನದ ಭೂಮಿಯನ್ನು ವಾಪಸ್ ಕೊಟ್ಟಿದ್ದು. ಆ ಮೂಲಕ ಈ ಭಾರತ ಪಾಕ್ ನಡುವಿನ ನಿಯಂತ್ರಣ ರೇಖೆಯನ್ನು ನಿರ್ಧರಿಸಲಾಗಿದೆ.
ಸೊ ಆ ಸಂದರ್ಭದಲ್ಲಿ ಆ್ಯಕ್ಚುವಲ್ ಆಗಿ ಪಾಕಿಸ್ತಾನದ ಬಹಳಷ್ಟು ಭಾಗವನ್ನು ಭಾರತದ ಒಳಗಡೆ ಬಂದ್ಬಿಟ್ಟು, ಹಾಗಿದ್ರೆ ಈ ಒಪ್ಪಂದವನ್ನ ಕ್ಯಾನ್ಸಲ್ ಮಾಡೋದ್ರಿಂದ ಏನಾಗುತ್ತೆ ಆಲೋಚನೆ ಮಾಡಿ. ಒಂದು, ಒಪ್ಪಂದಕ್ಕಿಂತ ಮೊದಲಿನ ಸ್ಥಿತಿ ಬರುತ್ತೆ, ಅದಕ್ಕೆ ಎರಡು ರಾಷ್ಟ್ರಗಳು. ಅದೇನದು? ಒಂದು, ಈ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಪಾಕಿಸ್ತಾನಿ ಶರಣಾಗತ ಸೈನಿಕರನ್ನ ಭಾರತಕ್ಕೆ ವಾಪಸ್ ಕೊಡಬೇಕು. That is second first thing. Second thing, Bharat ಏನು ವಶಪಡಿಸಿಕೊಂಡಿತ್ತು ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರದ ಬಹಳಷ್ಟು ಜಾಗಗಳನ್ನ, ಅದು ವಾಪಸ್ ಕೊಡಬೇಕು. ಯಾಕಂದ್ರೆ ರೆಕಾರ್ಡ್ ಆದ್ಮೇಲೆ ಕೊಟ್ಟಿದ್ದಲ್ವ, ರೆಕಾರ್ಡ್ ಕ್ಯಾನ್ಸಲ್ ಆದರೆ they not give it back ಮಾಡ್ತಾ ಪಾಕಿಸ್ತಾನ. ಅದಕ್ಕೆ ತಲೆ, ಬುದ್ಧಿ, ಕಿಡ್ನಿ ಇದ್ದಿದೆ. ಸುಮ್ಮನೆ ಕೂತ್ಕೊಂಡು ಭಾಷಣ ಹೊಡ್ಕೊಂಡು ಯಾವುದೋ ಧರ್ಮಗ್ರಂಥ ಹಿಡ್ಕೊಂಡು ಹೋದ್ರೆ ಆಗಲ್ಲ ಜಗತ್ತಿನಲ್ಲಿ. ತಲೆ ಇರಬೇಕು. ಪಾಕಿಸ್ತಾನ ಅಂತ ಕೆಲಸ ಮಾಡಿದೆ. ಸೊ ಅದರಿಂದ ಒಳಗಡೆ ಅವ್ರಿಗೆ ಆತಂಕ ಇದೆ. ನಾನು ಅದನ್ನ ಹೇಳ್ತಾ ಇದ್ದೆ. ಸೈನ್ಯಕ್ಕೆ ಯಾಕೆ ಆತಂಕ ಇದೆ ಗೊತ್ತಾ ನಿಮಗೆ? ಮೊದಲನೇದಾಗಿ ಪಾಕಿಸ್ತಾನದ ಸೈನ್ಯ ಇದೆಯಲ್ಲ, ಅದು ಭಾರತದಂಥ ಸೈನ್ಯ ಅಲ್ಲ. ಪಾಕಿಸ್ತಾನದ ಸೈನ್ಯ ಬಹುಮಟ್ಟಿಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ತೊಡ್ಕೊಂಡಿದೆ. ಅವರು ರಿಯಲ್ ಎಸ್ಟೇಟ್ ಏಜೆಂಟ್ರುಗಳು. ಪಾಕಿಸ್ತಾನ ಸೈನ್ಯ ಅಂದರೆ ರಿಯಲ್ ಎಸ್ಟೇಟ್ ಏಜೆಂಟ್ರು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಅದ್ರ ಜೊತೆ ಬೇರೆ ಬೇರೆ ಯಾವ್ದು ಯಾವ್ದೋ ಚಟುವಟಿಕೆಗಳೆಲ್ಲ ಪಾಕಿಸ್ತಾನದ ಸೈನ್ಯದ್ದಿದೆ. ಅದಾದ ಮೇಲೆ ಅವರು ಯೂಸ್ವಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ಏನಿದ್ದಾರೆ, ಅವ್ರು ರಿಟೈರ್ಮೆಂಟ್ ಆದ ತಕ್ಷಣ ಅವರು ಹೊರಟೋಗ್ಬಿಡ್ತಾರೆ. ಪಾಕಿಸ್ತಾನವನ್ನು ಬಿಟ್ಟು ಅವರು ಗಲ್ಫಿಗೆ ಹೋಗ್ತಾರೆ ಅಥವಾ ಅಮೇರಿಕಾ ಹೋಗಿ ಇನ್ನೊಂದು ರಾಷ್ಟ್ರಗಳಿಗೆ ಹೋಗಿ ಸೆಟ್ಲ್ ಆಗ್ತಾರೆ. ಮೊದಲೇ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಸೈನ್ಯದ ಹೆಸರಿನಲ್ಲಿ ದುಡ್ಡು ತಗೊಂಡು ಅದನ್ನ ವಿದೇಶಗಳಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿ ಹೊಂಟೋಗ್ಬಿಡ್ತಾರೆ. ಈಗ ಏನಾಗಿದೆ ಪಾಕಿಸ್ತಾನ ಸೈನ್ಯಕ್ಕೆ? ನಾನು ಒಟ್ಟಾರೆ ಭಾರತದ ಸೈನ್ಯದ ಶಕ್ತಿ ಮತ್ತು ಪಾಕಿಸ್ತಾನದ ಸೈನ್ಯದ ಶಕ್ತಿಯನ್ನು ನಾನು ಕಂಪೇರ್ ಮಾಡೋಕ್ಕೆ ಹೋಗಲ್ಲ. ಆದರೆ ಸರಳವಾಗಿ ಒಂದು ಹೇಳ್ಬೋದು ಅನ್ಸುತ್ತೆ. ಭಾರತದ ಸೈನ್ಯದ ಒಟ್ಟಾರೆ ಗಾತ್ರ ಏನಿದೆ ಸುಮಾರು ಅದು ಹನ್ನೆರಡು ಲಕ್ಷಕ್ಕೂ ಜಾಸ್ತಿ ಸೈನಿಕರಿದ್ದರೆ ಪಾಕಿಸ್ತಾನ ಐದಾರು ಲಕ್ಷ ಇರ್ಬೋದು. ಅಂದರೆ ಭಾರತದ ಸೈನ್ಯದ ಅರ್ಧದಷ್ಟು ಸೈನಿಕರು ಮಾತ್ರ ಪಾಕಿಸ್ತಾನದಲ್ಲಿದ್ದಾರೆ. ಅದ್ರ ಜೊತೆಗೆ ಬಹುಮಟ್ಟಿಗೆ ಭಾರತದಲ್ಲಿರುವಂಥ ಸಬ್ಮೆರಿನ್ಗಳು ಇನ್ನೊಂದು ಪಾಕಿಸ್ತಾನದ ಕೈಲಿಲ್ಲ. ಭಯ ಹುಟ್ಟಾಗಿದೆ ಅವರಿಗೆ. ಆ ಕಾರಣಕ್ಕಾಗಿಯೇ ಅವರು ಶಾರ್ಟ್ ರೇಂಜ್ ಮಿಸೈಲನ್ನು ಸ್ಫೋಟಿಸಿ ಭಾರತವನ್ನು ಬೆದರ್ಸಕ್ಕೆ ಟ್ರೈ ಮಾಡ್ತಿದ್ದಾರೆ. ನಿಲ್ಲಿಸ್ಬಿಡಿ, ಬೇಡಪ್ಪ ಯುದ್ಧ ಯುದ್ಧ, ನಮ್ಮ ತಂಟೆಗೆ ಬರಬೇಡಿ, ಆ ರೀತಿ. ಅದಕ್ಕಾಗಿ ಮಿಸೈಲ್ ಸಾರಿಸೋದು, ಇನ್ನೊಂದು ಮಾಡೋದು, ಟೆಸ್ಟ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಕಾರಣ, ಸೊ ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಪಾಕಿಸ್ತಾನಕ್ಕೆ ಸೈನ್ಯಕ್ಕೆ ಯುದ್ಧ ಮಾಡುವ ಶಕ್ತಿ ಎಷ್ಟು ಅವಧಿಯವರೆಗಿದೆ ಅದು ಚರ್ಚೆ ಆಗ್ತಾ ಇರುತ್ತೆ. ಸೊ ಸೆವೆಂಟಿ ಒನ್ ಬಿಟ್ಬಿಡಿ, ಸೆವೆಂಟಿ ಒನ್ ಎಷ್ಟು ದಿನ ಆಯಿತು ಗೊತ್ತಿದೆ. ಮ್ಯಾಕ್ಸಿಮಮ್ ಭಾರತದ ಜೊತೆ ಹೋರಾಟ ಮಾಡಿದಾಗ ಹತ್ತು ಹನ್ನೆರಡು ದಿವಸ ಹದಿನಾಲ್ಕು ದಿವಸದ ಮೇಲೆ ಯಾವತ್ತೂ ಆ ಸೈನ್ಯ ಉಳ್ಕಂಡೇ ಇಲ್ಲ. ಅಷ್ಟರೊಳಗೆ ಪ್ರತಿ ಸಲ ಸಿಕ್ಸ್ಟಿ ಫೈವ್ದಿಂದ ತಗೊಳ್ಳಿ ಹೊಡ್ಸ್ಕೊಂಡೇ ಹೋಗಿದ್ದಾರೆ. ಅವ್ರಿಗೆ ಆಗಲ್ಲ, ಸ್ಟ್ರೆಂತ್ ಇಲ್ಲ, ಯುದ್ಧ ಮಾಡೋ ಶಕ್ತಿ ಇಲ್ಲ ಅವ್ರಿಗೆ. ಸುಮ್ಮನೆ ಭಾಷಣ ಹೊಡ್ಕೊಂಡು ಹೋಗ್ಬೋದು ಅಷ್ಟೆ. ಈಗ ಬರುವ ಮಾಹಿತಿಯ ಪ್ರಕಾರ ಪಾಕಿಸ್ತಾನ ಮ್ಯಾಕ್ಸಿಮಮ್ ತ್ರೀ ಡೇಸ್ ಯುದ್ಧ ಮಾಡ್ಬೋದು ಅಂತ ಹೇಳ. ತ್ರೀ ಡೇಸ್, ಮೂರು ದಿನಕ್ಕೆ ಬೇಕಾದಂಥ ತೈಲ ಮಾತ್ರ ಅವ್ರ ಬಳಿ ಇದೆ. ಸೊ ಇದನ್ನು ಮೀರಿ ಯುದ್ಧ ಮಾಡಬೇಕು ಅಂದರೆ ಅವರು ತೈಲಗಳನ್ನು ತರ್ ತೈಲ ತರಿಸ್ಕೋಬೇಕು, ಆ ಕೈಲಿ ದುಡ್ಡಿಲ್ಲ. ಸೊ ದುಡ್ಡಿಲ್ದಿರೋದು ಬಹಳ ಮುಖ್ಯವಾದ ಸಮಸ್ಯೆ. ದುಡ್ಡಿದ್ರೆ ಎಲ್ಲರೂ ತರ್ಬೋದು, ಕಾಸೇ ಇಲ್ಲ ಅವ್ರ ಹತ್ರ. ಸೊ ಈ ಸಿಚುವೇಶನ್ನಲ್ಲಿ ಪಾಕಿಸ್ತಾನ ಯುದ್ಧ ಹೇಗೆ ಮಾಡುತ್ತೆ, ಇಂಡಿಯಾನ ಕೌಂಟರ್ ಮಾಡೋಕ್ಕಾಗತ್ತೆ? ಒಂದು ಭಯ ಇದೆ. ಈ ಲೇಟೆಸ್ಟು ನಿಮ್ಮ ಮೊನ್ನೆ ಭಾರತದ ಬಿ ಎಸ್ ಎಫ್ ಯೋಧರೊಬ್ಬರು ಸಿ ತಪ್ಪಿ ಪಾಕಿಸ್ತಾನದ ಕಡೆ ದಾಟ್ಬಿಟ್ಟಿದ್ರು. ಅವ್ರನ್ನ ಎತ್ತಾಕೊಂಡು ಹೋಗಿದೆ ಪಾಕಿಸ್ತಾನ ಸೈನ್ಯ, ವಾಪಸ್ ಬಿಡಲ್ಲ, ಇನ್ನೊಂದು ಮಾಡಲ್ಲ ಅಂತ ಹೆದರಿಸ್ತಾ ಇದೆ. ಅದ್ರ ಜೊತೆಗೆ ಪಾಕಿಸ್ತಾನಿ ವಿಮಾನಗಳೇನಿವೆ ಅದು ಗಡಿ ಪ್ರದೇಶದಲ್ಲಿ ಹಾರಾಟವನ್ನು ತೀವ್ರಗೊಳಿಸಿ, ಗಡಿ ಪ್ರದೇಶದಲ್ಲಿ ಪಾಕಿಸ್ತಾನಿ ವಾಯುಪಡೆ ಏನಿದೆ ಅದರ ಅದರ ವಿಮಾನಗಳು ಸುತ್ತಾ ಇವೆ. ಅಂದರೆ ಅವರಿಗೆ ಭಯ ಆಗಿದೆ. ಇನ್ನೊಂದು ತಿಳ್ಕೊಳ್ಳಿ, ಇದಕ್ಕೆ ಇನ್ನೊಂದು ಮುಖ ಇದೆ. ಪಾಕಿಸ್ತಾನದ ಸೈನ್ಯದ ದೌರ್ಬಲ್ಯ ಗಿರ್ಬಲ್ಯ ಎಲ್ಲ ಹೇಳಿದರೆ ಯಾವ ಕಾರಣಕ್ಕೂ ಕೂಡ ಭಾರತ ಸೈನ್ಯವನ್ನು ಎದುರಿಸೋ ಶಕ್ತಿ ಇಲ್ಲ. ಆದರೆ ಮೂಲಭೂತವಾಗಿ ಹುಚ್ಚರು, ಕಾಮನ್ ಸೆನ್ಸ್ ಇದ್ದಿರೋರು. ಈ ಹುಚ್ಚರು ಮತ್ತು ಕಾಮನ್ ಸೆನ್ಸ್ ಇರುವವರು ಏನು ಬೇಕಾದರೂ ಮಾಡ್ಬೋದು, ಅದು ಅಪಾಯ ಇರೋ. ಏನು ಮಾಡ್ತಾರೆ ಅವ್ರು ಅಂತ ಹೇಳಕ್ಕಲ್ಲ. ಹುಚ್ಚರು, ಮೂಲಭೂತವಾಗಿ ಹುಚ್ಚರು, ತಲೆ ಇಲ್ದಿರೋರು. ಅವ್ರು ಏನು ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ತಲೆ ಕೆಟ್ಟ ಪಾಕಿಸ್ತಾನದ ಸೈನ್ಯ ಉಳ್ಕೊಳಕ್ಕೆ ಎಲ್ಲರೂ ಬಾಂಬ್ ಗೀಂಬ್ ಹಾಕ್ಬಿಡೋದು, ನಾವು ಪ್ರತಿ ಅದು ಮುಗಿಸ್ತೀವಿ, ಅದು ಬೇರೆ ಪ್ರಶ್ನೆ. ಆದರೆ ಅಂಥ ಒಂದು ವಾತಾವರಣ ಸೃಷ್ಟಿಯಾಗತ್ತೆ. ಆ ಯುದ್ಧದ ಕಾರ್ಮೋಡನೆ ಪಾಕಿಸ್ತಾನವನ್ನು ಅರ್ಧ ಕುಸಿಯುವಂತೆ ಮಾಡಿದೆ. ಸೊ ಯುದ್ಧ ಆದರೆ ಆ ದೇಶ ಪೂರ್ಣ ಕುಸಿದು ಹೋಗುತ್ತೆ, ಆರ್ಥಿಕವಾಗಿ ಕುಸಿಯುತ್ತೆ, ಸಮಾಜಕ್ಕೂ ಕುಸಿಯುತ್ತೆ, ವರ್ಲ್ಡ್ ವೈಡ್ ಇದ್ರಲ್ಲಿ ಕುಸಿಯುತ್ತೆ, ಅನುಮಾನ ಬೇಕಾಗಿಲ್ಲ, ಕುಸಿಯೋದು ಅನುಮಾನ ಇಲ್ಲ. ಆದರೆ ಅದರ ಹೊರಗೆ ಅವ್ರು ಏನು ಮಾಡ್ತಾರೆ? ಯಾಕೆಂದ್ರೆ ಹುಚ್ಚರ ಕೈಯಲ್ಲಿ ಅಣುಬಾಂಬ್ ಇದೆ ಅಲ್ವಾ? ಹುಚ್ಚರ ಕೈಯಲ್ಲಿರುವ ಅಣುಬಾಂಬ್, ಹುಚ್ಚ ಈ ರೀತಿ ಮಾಡ್ತಾನೆ ಅಂತ ಹೇಳಕ್ಕಾಗಲ್ಲ. ಒಂಥರ ಈ ಹುಚ್ಚು ನಾಯಿ ಟೈಪ್ ಏನು, ನೀವು ಹುಚ್ಚು ನಾಯಿ ಎಲ್ಲಿ ಹ್ಯಾಂಗೆ ಕಚ್ಚುತ್ತೆ ಅಂತ ಹೇಳಕ್ಕಾಗಲ್ಲ. ಕಚ್ಚಿದ ಮೇಲೆ ನೀವು ಆಸ್ಪತ್ರೆಗೆ ಹೋಗ್ತೀರಿ, ಫೈನ್, ಮಕ್ಕಳು ಸುತ್ತು ಹದಿನಾಲ್ಕು ಹದಿನೈದು ಇಂಜೆಕ್ಷನ್ ಹೆಡ್ಸ್ಕೊಬಿಟ್ಟು ಬಂದು ಮಲ್ಕತ್ತೀರಿ, ಆಯಿತಾ? ಆದ್ರೆ ಹುಚ್ಚುತನ ಹಾಗೇನೆ ಅಲ್ವಾ? ಈ ಪಾಕಿಸ್ತಾನಕ್ಕೆ ಅಂತ ಒಂದು ಹುಚ್ಚುತನ ಇದೆ. ಅವರು ಪ್ರತಿ ಸಲ ದುಸ್ಸಾಹಸಕ್ಕೆ ಹೋಗಿ ಹೊಡೆಸ್ಕೊಂಡಿದ್ದಾರೆ, ಅದರಿಂದ ಇನ್ನೊಂದು ದುಸ್ಸಾಹಸಕ್ಕೆ ಅವ್ರ ಕೈ ಹಾಕ್ತಾರೆ. ಸೊ ಅದರ ಜೊತೆಗೆ ಬಹಳ ಮುಖ್ಯವಾಗಿ ಏನು ಈ ಈ ಇವತ್ತಿನ ಈ ಸ್ಥಿತಿಯಲ್ಲಿ ಭಾರತ ಏನು ಮಾಡುತ್ತೆ? ಯುದ್ಧವನ್ನು ಘೋಷಿಸ್ತಾ ಏನು ಮಾಡುತ್ತೆ? ಸಾಧ್ಯ ಇದೆಯಾ ಯುದ್ಧ ಘೋಷಣೆ ಮಾಡೋ ಸಾಧ್ಯ ಇದೆಯಾ?
ಇದನ್ನು ಹೇಳೋದು ಕಷ್ಟ. ಅದರ ಆಪ್ಷನ್ಸ್ಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತಾ? ಸರ್ಜಿಕಲ್ ಸ್ಟ್ರೈಕ್ ಮಾಡಿದರೆ ಎಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ ಹೇಳಕ್ಕಾಗಲ್ಲ. ಈಗಾಗಲೇ ಸಿ ಯುದ್ಧದ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಮಾಧ್ಯಮಗಳು ಎಸ್ಪೆಷಲಿ ಸರ್ಕಾರದ ಮೇಲೆ ಒಂದು ರೀತಿಯಲ್ಲಿ ಒತ್ತಡ ಹೇರ್ತಾ ಇದ್ದವು, ನೀವು ಯುದ್ಧಕ್ಕೆ ಹೋಗಲೇಬೇಕು, ಪಾಕಿಸ್ತಾನವನ್ನು ಮಣಿಸ್ಬಿಡಿ. ಭಾರತದ ಒಳಗಡೆ ಅಂತ ಒಂದು ವಾತಾವರಣ ಸೃಷ್ಟಿಸಲಾಗಿದೆ, ಹೋಗಬೇಕು, ಪಾಕಿಸ್ತಾನ ಬ ಬಗ್ ಬಡಿಬೇಕು. ಬಗ್ಗು ಬಡಿಯುವುದು ಹೇಗೆ? ಬಗ್ ಬಡಿಯುವ ಶಕ್ತಿ ಭಾರತಕ್ಕಿದೆ, ಅನುಮಾನ ಬೇಕಾಗಿ ಯಾವುದೇ ಅನುಮಾನ. ಅದರ ಪರಿಣಾಮಗಳೇನಾಗ್ತವೆ ಅಲ್ವಾ? ಸೊ ಈ ಮನಸ್ಥಿತಿ ಏನಿದೆ ನಮ್ಮದು, ಒಂದು ಕಣ್ಣು ಹೋದ್ರು ಓಕೆ, ಇನ್ನೊಬ್ಬರು ಎರಡು ಕಣ್ಣು ಹೋಗ್ಲಿ ಅನ್ನುವ ಮನಸ್ಥಿತಿ ಇದೆಯಲ್ಲ, ಇದು ಯಾವ ರೀತಿಯ ಪರಿಣಾಮವನ್ನು ಬೇಕಾದರೂ ಬೀರ್ಬೋದು. ಅದ್ರ ಬಗ್ಗೆ ಆಲೋಚಿಸಬೇಕಾದಂಥ ಸ್ಥಿತಿ. ಅದ್ರ ಬಗ್ಗೆ ಆಲೋಚನೆ ಮಾಡದಿದ್ರೆ, ಅಂದ್ರೆ ಆಪ್ಷನ್ಗಳನ್ನು ಓಪನ್ ಆಗಿ ಇಟ್ಕೊಳ್ಳೋದು ಬೇರೆ, ಆಪ್ಷನ್ಗಳನ್ನ ಸಿಲೆಕ್ಟ್ ಮಾಡಿದ ಮೇಲೆ ಆ ಆಪ್ಷನ್ನಿಂದ ಆಗುವ ಋಣಾತ್ಮಕ ಮತ್ತು ಗುಣಾತ್ಮಕ ಪರಿಣಾಮವನ್ನು ಅನುಭವಿಸೋಕೆ ಸಿದ್ಧ ಇರಬೇಕು. ಅದಿಲ್ದಿದ್ರೆ ಆಗಲ್ಲ. ಯಾಕೆಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಕೆಲವೊಂದು ಪ್ರಶ್ನೆಗಳು ಮರೆಯಾಗ್ತಾ ಇವೆ. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ಕೂಡ ಹೇಳಿದೆ, ಅದು ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ. ಈ ಭಾರತದಲ್ಲಿ ನಡೆದ ಬಹುತೇಕ ಈ ಉಗ್ರಗಾಮಿ ದಾಳಿಗಳಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಅದ್ರ ಬಗ್ಗೆ ದೇಶದಲ್ಲಿ ಚರ್ಚೆ ನಡೀತಾ ಇಲ್ಲ. ಅದ್ರ ಬಗ್ಗೆ ಮಾತನಾಡ್ಬಿಟ್ರೆ ನಮ್ಗೆ ದೇಶದ್ರೋಹಿಗಳ ತಾಳೆಪಟ್ಟಿ ಕಟ್ಬಿಡ್ತಾರೆ ಅಲ್ವಾ? ಯಾಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತು? ಯಾಕೆ ಜಮ್ಮು ಕಾಶ್ಮೀರದಲ್ಲಿ ರಕ್ಷಣಾ ವ್ಯವಸ್ಥೆ ಮಾಡೇ ಇಲ್ಲ? ಎರಡು ಸಾವಿರ ಜನ ಪ್ರವಾಸಿಗರು ಅಲ್ಲಿ ಪೆಹಲ್ಗಾಮ್ದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬನೇ ಒಬ್ಬ ಸೈನ್ಯ ಇಲ್ವಲ್ಲ, ರಸ್ತೆ ಇಲ್ದಿರೋ ಪ್ರದೇಶ, ಗುಡ್ಡಗಾಡು ಪ್ರದೇಶ, ಯಾರು ಇಲ್ಬೇಕು? ಈ ಕಾಮನ್ ಸೆನ್ಸ್ ನಮಗಿರೋದು ಯಾಕಿಲ್ಲ ಅನ್ನೋ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಆ ಪ್ರಶ್ನೆನ ಮಾಡ್ತಾನೆ ಇದ್ದೀನಿ. ನಾನು ಪ್ರಶ್ನೆ ಮಾಡಿದಾಗಲೆಲ್ಲ ಈ ಬುಬ್ಬಕ್ತರುಗಳು ಬಂದು ನನ್ನ ಮೇಲೆ ದಾಳಿ ಮಾಡ್ತಿದ್ದಾರೆ. ಒಂದು ರೀತಿ ಯಾವ ರೀತಿ ಅಂದರೆ ಈ ಉಗ್ರಗಾಮಿ ದಾಳಿ ಟೈಪೇ ಇವ್ರ ದಾಳಿಗಳು ಬಂದ್ಬಿಟ್ಟು. ಸೊ ಉಗ್ರಗಾಮಿಗಳ ಸಾ ಅಲ್ಲಿ ಸಾಮಾನ್ಯ ಜನರನ್ನ ಹೊಡೆದಾಕ್ತರು, ಅವ್ರು ಸಾಯ ಬದಲು ನೀ ಸಾಯ್ಬೇಕಿತ್ತು. ಈ ಸಾಯಿಸುವ ಮನಸ್ಥಿತಿ ಇದೆಯಲ್ಲ, ಅದು ದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ. ಕೊಲ್ಲಬೇಕು, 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 ಅದನ್ನ ರಾಜಕೀಯ ಲಾಭಕ್ಕಾಗಿ ಕೊಲ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಚರ್ಚೆ ನಡೀತಾ ಇದೆ. ಸಿ, ಇಂಥ ನೋವಿನ ಸಂದರ್ಭ ಇದು. ಇದಕ್ಕಿದ್ದಂಗೆ ಪ್ರಧಾನಿಯವರು ನಿನ್ನೆ ಹೋಗ್ಬಿಟ್ಟು ಬಿಹಾರದಲ್ಲಿ ಇಲೆಕ್ಷನ್ ಸಭೆಯಲ್ಲಿ ಹ್ಯಾಂಗ್ ಭಾಗವಹಿಸಿದ್ರು, ನಗುನಗ್ತಾ ಹ್ಯಾಂಗ್ ಕೂತಿದ್ರು ಅಲ್ವಾ? ನೋವಾಗುತ್ತೆ ನಮಗೆಲ್ಲ. ನಮ್ಮ ಮನೆ ಅಂದ್ಕೊಳ್ರಿ, ನಮ್ಮ ಮನೆಯಲ್ಲಿ ಯಾರೋ ಒಬ್ರು ಹಸು ನೀಗಿದ್ರೆ ನಾವು ವಾರಗಟ್ಟಲೆ ದುಃಖ ಪಡ್ತೀವಿ. ಪ್ರಧಾನಿಯವರಿಗೆ ಇಡೀ ದೇಶನೇ ಮನೆ. ದೇಶದಲ್ಲಿ ಇಂತಹ ಘಟನೆ ನಡೆದಾಗ ಅವರ ಹೃದಯ ರೋಧಿಸ್ಬೇಕು, ಅವರ ಹೃದಯ ಅಳಬೇಕು. ಹಾಗಿದ್ರೆ ಮೋದಿಯವರ ಹೃದಯ ಅಷ್ಟು ಕಲ್ಲ ಅದು. ಆ ಹೃದಯ ಯಾಕೆ ರೋಧಿಸ್ತಾ ಇಲ್ಲ ಜನರ ಸಲುವಾಗಿ?
ಯಾಕಂದ್ರೆ ಇದಕ್ಕೆ ಯಾರ ತಪ್ಪಿತಸ್ಥರು ಅನ್ನೋದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ? ಕೇವಲ ಎಮೋಷ್ನಲ್ ಆಗಿ ಈ ದಾಳಿ ನಡೆಸಿದವರನ್ನ ಹಾಗೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಹೇಳಿಬಿಟ್ಟು ಎರಡು ನಿಮಿಷಕ್ಕೆ ನಿತೀಶ್ ಕುಮಾರ್ ಪಕ್ಕ ನಿಂತ್ಕೊಂಡು ಅವ್ರ ಕೈ ಹಿಡ್ಕೊಂಡು ನಗ್ತಾರೆ. ನಗಕ್ಕೆ ಸಾಧ್ಯ ಆಗುತ್ತೆ? ಇಂತಹ ದುರಂತ ನಡೆದಾಗ ವೂಂಡ್ಸ್ ಅಂತ ಆ ಗಾಯ, ಆ ಗಾಯ ಮಾಯಬೇಕಲ್ವಾ? ಆ ಗಾಯ ಮಾಯುವಕ್ಕಿಂತ ಮೊದಲು ನೀವು ಹೇಗೆ ನಗನಗ್ತಾ ನಗನಗ್ತಾ ಇರ್ತೀರಿ ಅಂತಲೇ ನನಗೆ ಅರ್ಥ ಆಗುತ್ತೆ. ಮೋದಿ ಯೂಸುವಲಿ ನಗವರೇ ಅಲ್ಲ, ಜಾಸ್ತಿ ನಗಲ್ಲ. ಎಲ್ಲ ಸರ್ವಾಧಿಕಾರಿಗಳು ಹಾಗೆ ನಗಲ್ಲ, ಭಾಳ ಮುಖ ಬಿಕ್ಕೊಂಡಿರ್ಬೇಕು. ಯಾಕಂದ್ರೆ ಯಾರು ಬೇರೆಯವ್ರು ನಕ್ಬಿಟ್ರು ಕೂಡ ಓ ನನ್ನ ನೋಡಿ ನಗ್ತಾರೆ ಅನ್ಕೋತಾರೆ ಸರ್ವಾಧಿಕಾರಿಗಳು. ಆದ್ರೆ ನಿನ್ನೆ ನಗ್ತಿದ್ರು ನಿತೀಶ್ ಕುಮಾರ್ ಕಡೆ ಇಬ್ರು ನಗ್ತಿದ್ರು, ಇಬ್ರು ದೊಡ್ಡ ಲೀಡರ್. ಯಾಕೆ ನಗ್ತಿದ್ರು ಗೊತ್ತಿಲ್ಲ. ಹೇಗೆ ಸಾಧ್ಯ ಆಗುತ್ತೆ? ದೇಶವೇ ಒಂದು ಮನೆ ಅಂದ್ಕೊಳ್ಳೋಂಥವ್ರು, ದೇಶ ನನ್ನದು ಅಂದ್ಕೊಳ್ಳೋದು, ದೇಶಭಕ್ತಿ ಬಗ್ಗೆ ಮಾತನಾಡೋರು, ದೇಶದ್ರೋಹಿಗಳನ್ನು ಮಟ್ಟ ಹಾಕ್ತೀನಿ ಅನ್ನುವರು, ಆಯ್ತಾ, ದೇಶದ್ರೋಹಿಗಳೇ ಉಳಿಗಾಲ ಇಲ್ಲ ನನ್ನ ಆಡಳಿತದಲ್ಲಿ ಅನ್ನುವರು, ಇಷ್ಟೆಲ್ಲ ಹೇಳುವವರು, ಸದಾ ಐವತ್ತಾರು ಇಂಚು ಎದೆಯನ್ನು ಉಬ್ಬಿಸಿ ನಡೆದಾಡುವವರು. ಯಾಕೆ ಅವರಿಗೆ ನೋವಾಗಿಲ್ಲ? ಅವ್ರಿಗೆ ಹೃದಯನೇ ಇಲ್ಲವಾಗಿದ್ರೆ ಚೆಕಪ್ ಮಾಡೋದು ಒಳ್ಳೇದಲ್ಲ. ಅವ್ರಿಗೆ ಹೃದಯ ಇದೆಯೋ ಏನೋ. ಇಂಥ ನೋವಿನ ಸಂದರ್ಭದಲ್ಲೂ ಕೂಡ ಒಂದು ಹೃದಯ ಮಿಡಿಯದಿದ್ರೆ ಎಲ್ಲ ನಾಟಕ ಅಂತ ಅನ್ಸಲ್ವಾ? ಪ್ರತಿಯೊಂದು ನಾಟಕ ಅಂತ ಅನ್ಸುತ್ತೆ ಅಲ್ವಾ? ಯೋಚಿಸಿ ನೋಡಿ. ಎನಿವೆ, ಪಾಕಿಸ್ತಾನ ಅಂತೂ ಮುಳುಗುವ ಹಂತಕ್ಕೆ ಬಂದು ನಿಂತಿದೆ, ಅನುಮಾನ ಬೇಕಾಗಿಲ್ಲ. ಜನರಲ್ಲಿ ತೀವ್ರ ರೂಪದ ಆತಂಕ ಇದೆ. ದಿನಸಿಗಳನ್ನೆಲ್ಲ ತರ್ತಿದ್ದಾರೆ. ಪಾಕಿಸ್ತಾನದ ಸೈನ್ಯದಲ್ಲಿ ಯುದ್ಧ ಮಾಡುವ ಕೆಚ್ಚು ಎಷ್ಟರ ಮಟ್ಟಿಗಿದೆ ಅನ್ನೋದು ಒಂದು ಪ್ರಶ್ನೆ. ಆದರೆ ಅವರಿಗೆ ಯುದ್ಧ ಮಾಡುವುದಕ್ಕೆ ಬೇಕಾದ ಮೂಲಭೂತ ಸಾಮಗ್ರಿ ಸೌಕರ್ಯಗಳಿಲ್ಲ, ತೈಲವೇ ಇಲ್ಲ. ಆದ್ದರಿಂದ ಇದು ಏನಾಗುತ್ತೋ ಗೊತ್ತಿಲ್ಲ. ಒಂದು ಹುಚ್ಚರ ಕೈಯಲ್ಲಿ ಅಣ್ವಾಸ್ತ್ರ ಇದೆ. ಆ ಹುಚ್ಚರು ಏನು ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಪಾಕಿಸ್ತಾನ ಸೈನ್ಯವೇ ಹಾಗೆ, they are notorious. ಅವರಿಗೆ ಶಕ್ತಿ ಇಲ್ಲ, ಆದರೆ ಹುಚ್ಚುತನ ಇದೆ. ಇದು dangerous. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.